ಬರೀ ನಿಮ್ದು ಏನಿತ್ತು ಮತ್ತೊಬ್ರು ಮಾತಾಡುವಾಗ ಯಾರೂ ಅಡ್ಡಿಪಡಿಸ್ಬಾರ್ದು. ಮುಗಿತನಕ ವೇಟ್ ಮಾಡಿ, ಮುಗಿದ ಬಳಿಕ.
ಇದ್ರ ಉದ್ದೇಶ ಇಷ್ಟೇ, ನಮ್ಮ ಅಲ್ಲಿ ಇರ್ತಕ್ಕಂಥ ಎಲ್ಲ ಯುವಕರು ಏನದಾರ ಪೊಲೀಸರ ಜೊತೆ ಒಂದು ಸೌಹಾರ್ದಯುತವಾಗಿ ಇರಲಿ. ನಾವು ಅವರು ನಮ್ಗೆ ಅವ್ರು ಬರೋದ್ರಿಂದ ಮತ್ತು ನಮ್ಮ ಜನ ಇಲ್ಲಿ ಇರೋದ್ರಿಂದ ಒಂದು ಅನ್ಯೋನ್ಯತೆ ಭಾವನೆ ಬೆಳೀಲಿ, ಏನಿದ್ರು ಮುಕ್ತವಾಗಿ ಹೇಳ್ಕೊಳ್ಳಿ ಅನ್ನತಕ್ಕಂಥ ಉದ್ದೇಶ ಇಟ್ಕೊಂಡು ಇಲ್ಲಿ ಕಾರ್ಯಕ್ರಮವನ್ನು ರೂಪಿಸಿದ್ದಾರೆ. ಅಂದರೆ ನಾವು ಕೆಲವೊಂದು ಮುಖಂಡರಷ್ಟೇ ಅಲ್ಲಿ ಬಂದು ಏನಾದರೂ ಹೇಳ್ಬೋದು. ಇಲ್ಲಿರ್ತಕ್ಕಂಥ ವಿಷಯಗಳನ್ನು, ಇನ್ನೂ ನಡೀತಕ್ಕಂಥ ವಿಷಯಗಳನ್ನು ಇಲ್ಲಿ ಯುವಕರು ಅದನ್ನು ಅನುಭವಿಸಿರ್ತಾರೆ. ಅಂಥವೆಲ್ಲನೂ ಸಾಹೇಬ್ರ ಮುಂದೆ ನಜರಿತ್ತಂದ್ರೆ ಈ ಏರಿಯಾದಲ್ಲಿ ಏನಾಗ್ತಿರ್ತಾವೋ ಅಂತ ಅಹಿತ ಘಟನೆಯನ್ನು ತಡಿಲಿಕ್ಕೆ ಒಂದು ಸಾಧ್ಯ ಆಗ್ತದ ಅನ್ನೋ ಉದ್ದೇಶ ಇಟ್ಕೊಂಡು ಇವತ್ತಿನ ದಿವಸ ಇಲ್ಲಿ ಒಂದು ಮೀಟಿಂಗನ್ನು ಆಯೋಜನೆ ಮಾಡಿದ್ದಾರೆ. ಯಾವುದೇ ಒಂದು ಭಯ ಪಡ್ದೇ ಕೆಲವೊಂದು ವಿಷಯಗಳನ್ನು ಮುಕ್ತವಾಗಿ ಹೇಳ್ರಿ. ಪದೇ ಪದೇ ಒಬ್ಬರೇ ಹೇಳ್ತಿದ್ರು, ಬಹುಶಃ ಈಗ ಯಾರೋ ಒಬ್ರು ಬ್ರದರ್ ಹೇಳಿದ್ರು, ಆ ವಿಷಯ ಅಲ್ಲಿ ಸ್ಟೇಷನ್ದಾಗನೇ ಚರ್ಚೆ ಆಕಿತ್ತು. ಇಲ್ಲಿ ದಾಂಧಲಿ ಹಾಕಾವು, ಏನೋ ಗಾಂಜಾ ಸೇರ್ತಾರ ಮತ್ತು ದಾರು ಕುಡಿದು ಬಾಟ್ಲಿ ಒಗಿತಾರ, ನಮ್ಮ ಮಕ್ಳು ಏನಾರ ಅಕಸ್ಮಾತ್ ಸಣ್ಣ ಮಕ್ಳು ಏನಾರ ಇಲ್ಲಿ ಅಡ್ಡಾಡಕ್ಕೆ ಬಂದ್ರೆ ಆ ಬಾಟ್ಲಿ ಬಡ್ದು ಏನಾರ ಅನಾಹುತ ಆಗಿದ್ಯಾವು ಅಂತಕ್ಕಂಥ ವಿಷಯ ಇಟ್ಕೊಂಡು ಅಲ್ಲಿ ಚರ್ಚೆ ಆಕಿತ್ತು. ಅದಕ್ಕೆ ಇಲ್ಲೇ ಬಂದು ಅಂಥವೇನಾರ ಕಂಡ್ರೆ ಅದಕ್ಕೆ ಆ್ಯಕ್ಷನ್ ತಗೋಬೇಕು ಅಂತಕ್ಕಂಥ ಉದ್ದೇಶ ಇಟ್ಕೊಂಡು ಸಾಹೇಬರು ಇಲ್ಲಿ ಬಂದಿದ್ದಾರೆ. ಹೀಗಾಗಿ ಇವತ್ತು ಇಲ್ಲಿ ಬಂದಿದ್ದು ನಾವು ಸಾಹೇಬ್ರನ್ನ ಭಾಳ.
ಗಾಡಿಗೆ ಡಾಕ್ಯುಮೆಂಟ್ಸ್ ಇದ್ದಿಲ್ಲ ಅಥವಾ ಬೇರೆಯವ್ರ ಹೆಸರಲ್ಲಿ ಇತ್ತು, ಎಷ್ಟು ತೊಂದರೆ ಆಯ್ತು ಎಲ್ಲರಿಗೆ, ಎಷ್ಟು ತೊಂದರೆ ಆಯ್ತು, ಏನಾರ ಅನುಕೂಲ ಆಯ್ತಾ? ಈ ಉದ್ದೇಶ ನಮ್ಮ ಲೈಫಲ್ಲಿ ಅಥವಾ ನಮ್ಮ ಇದರಲ್ಲಿ ಪೊಲೀಸ್ ಎಮರ್ಜೆನ್ಸಿ ಸರ್ವಿಸ್ ಯಾವಾಗ ಏನ ಎದಕ್ಕೆ ಯಾವಾಗ ಅಂತ ನೀವು ಏನೇ ಆಯ್ತು ಅಂದ್ರೆ ತಕ್ಷಣ ನೀವು ಬರೋದೇ ಪೊಲೀಸ್ ನೆನಪು. ತಕ್ಷಣ ಬಂದಾಗ ನಮ್ಮ ಸಮಸ್ಯೆಗಳು, ಸರ್ ಮರ್ತು ಹೋದೆ ಸರ್, ನಂಬರ್ ಸಿಗ್ಲಿಲ್ಲ ನಿಮ್ದು, ಅದು ಸಿಗ್ಲಿಲ್ಲ ಅಂತ ಇರುತ್ತೆ. ಕೆಲವೊಂದ್ಸಲ ಯಾರು ಲೀಡರ್ಸ್ ಕಲ್ತರು ಅವ್ರದ್ದು ಎಲ್ಲ ಬಿಸಿ ಇರ್ತೈತಿ, ಸ್ವಿಚ್ ಆಫ್ ಆಗಿರ್ತದೆ ರಾತ್ರಿ ಎಲ್ಲ. ಆದ್ರೆ ನಿಮ್ಮಲ್ಲಿ ಬರೋ ಉದ್ದೇಶ ಏನಂತಂತಂದ್ರೆ ಯಾವುದೇ ಘಟನೆಗಳು ಏನಾಗ್ತಾವ ಅಂತ ಹೇಳಕ್ ಬರಲ್ಲ, ನಾವು ಅದಕ್ಕೆ ರೆಡಿ ಇರಬೇಕು, ನಾವು ಅದಕ್ಕೆ ಕಾನೂನನ್ನು ಪಾಲಿಸಬೇಕು, ಸನ್ನದ್ಧರಾಗಿರ್ಬೇಕು. ಆ ಗಾಡಿಯಲ್ಲಿ ಒಂದೇ ಒಂದು ಇನ್ಸೂರೆನ್ಸ್ ಇತ್ತಂತಂದ್ರೆ, ಗಾಡಿಗೆ ಇತ್ತಂದ್ರೆ ಲಾಟ್ ಆಫ್ ಹೆಲ್ಪ್ ಆಗ್ತೈತೆ ನಮಗೆ. ಆ ಲೈಫಲ್ಲಿ ಏನಾಗುತ್ತೆ ಬೇರೆಯವ್ರು ತಡ್ಲಿಕ್ಕಾಗಲ್ಲ, ಆದ್ರೆ ಮುಂದೆ ಬರೋ ಫ್ಯಾಮಿಲಿಗೆ ಏನಾಗುತ್ತೆ ಲಾಟ್ ಆಫ್ ಹೆಲ್ಪ್ ಆಗುತ್ತೆ. ಅದಕ್ಕೆ ಎಷ್ಟು ಇರ್ತದೆ, ಬರೀ 15 ರೂಪಾಯಿ ಖರ್ಚಾಗುತ್ತೆ, ಜಸ್ಟ್ 15 ರೂಪಾಯಿ. ನಾವು 15 ರೂಪಾಯಿ ನಾವು ಥಿಂಕ್ ಮಾಡಿದ್ರೆ ಈಗ ಕುಡಿದ್ ಬಿಡ್ತೇವೆ ನಾವು ಲೆಕ್ಕ ಹಾಕಿದ್ರೆ ಒಂದು 90 ನೀವೇ ಹೇಳ್ರಿ, ಲೆಕ್ಕ ಹಾಕಿದ್ರೆ ಹೇಳ್ತೇನೆ, ಒಂದು 90 ನೀವು ದಿವಸ ಯಾರು 90 ಒಂದು ಕ್ವಾರ್ಟರ್ ಕೊಡ್ತಾರೆ ಮಿನಿಮಮ್ ಅಂದ್ರೆ ಅದಕ್ಕೆ ಎಷ್ಟು ರೇಟ್ ಇರ್ತದೆ? ಯಾವ್ದಂತ ಚೀಪೆಸ್ಟ್ ಕ್ವಾಲಿಟಿ ಅಂತಂದ್ರೆ 200 150 ರುಪೀಸ್ ಐತಿ. ಲೆಕ್ಕ ಹಾಕಿ ನಿಮ್ ತಿಂಗಳಿಗೆ ಎಷ್ಟಾಗುತ್ತೆ, ನಿಮ್ ಬಜೆಟ್ ವರ್ಷಕ್ಕೆ ಎಷ್ಟಾಗುತ್ತೆ, ವರ್ಷಕ್ಕೆ ನಿಮ್ಮ ಮಕ್ಕಳದ್ದು ಎಜುಕೇಶನ್ ಕಂಪ್ಲೀಟ್ ಆಗುತ್ತೆ, ಅದರಲ್ಲಿ ನಿಮ್ಮ ಮಕ್ಕಳಿಗೆ ಎಜುಕೇಶನ್ ಕಂಪ್ಲೀಟ್ ಆಗುತ್ತೆ. ಸೊ ಇವುಗಳನ್ನ ನೀವೆಲ್ಲ ಥಿಂಕ್ ಮಾಡ್ಬೇಕು, ಇವನ್ನೆಲ್ಲ ನಾವು ಥಿಂಕ್ ಮಾಡಿ ಅವ್ನು ಮಾಡ್ಬೇಕು. ಹೌದು, ಅದೆಲ್ಲ ಕಾನೂನು ಕ್ರಮ ತಗೋತೇವೆ, ಸೆಕೆಂಡ್ ನಾವೆಲ್ಲ ಮಾಡ್ತೇವೆ, ಅದನ್ನೆಲ್ಲ ಮಾಡ್ತೇವೆ. ಸೊ ನೀವು ಅದನ್ನ ನೀವು ಕಂಟ್ರೋಲ್ ಮಾಡಬೇಕು. ಕಂಟ್ರೋಲ್ ಮಾಡ್ಬೇಕಂತ ಹೇಳಿ ಬೇರೆ ದೊಡ್ಡ ಕೇಸ್ ಇತ್ತು ನಮಗೆ. ಅದನ್ನ ಬಿಟ್ಕೊಂಡು ಏನ್ ಮಾಡಿದೇವೆ, ಅದು ಪತ್ತೆ ಮಾಡ್ಬೇಕಂತ ಹೆಣ್ಮಗಳನ್ನ ಗೋಲ್ಡ್ ಅನ್ನ ಪತ್ತೆ ಮಾಡಿ ಕುಡಿಸಿದ್ವಿ ನಾವು. ಸೊ ಏನಿರುತ್ತೆ ಪೊಲೀಸ್ ಇಲಾಖೆಯ ಪ್ರಾಮಾಣಿಕ ಪ್ರಯತ್ನ. ಅದಕ್ಕೆ ನೀವು ಜೋಡಿಸಿದ್ರೆ ನೀವು ಕೈ 10 ಬಾತೆ ನಮ್ದು ಅದೇ ಐತಿ. ನಾವೇನೋ ಒಂದು ಮನೆ ಕಟ್ಬೇಕಾದ್ರೆ ಕನಿಷ್ಠ ಇನ್ನೊಂದು 20 ಲಕ್ಷ 25 ಲಕ್ಷ ಖರ್ಚು ಮಾಡ್ತೇವೆ. ಸಣ್ಣ ಮನೆ ಅಂತಂದ್ರೆ 15-20 ಲಕ್ಷ ಖರ್ಚು ಮಾಡ್ತೇವೆ. ಒಂದ್ 5,000 ಕೋಟಿ CCTV ಹಾಕೋದಿಲ್ಲ. ಆದ್ರೆ ಟೈಲ್ಸ್ ಬಗ್ಗೆ ವಿಚಾರ ಮಾಡ್ತೇವೆ, ಡೋರ್ ಬಗ್ಗೆ ವಿಚಾರ ಮಾಡ್ತೇವೆ, ಬೇರೆದ್ರ ಬಗ್ಗೆ ವಿಚಾರ ಮಾಡ್ತೇವೆ. ಆದ್ರೆ ಇದು ನಮ್ ಕಣ್ಣಿಗೆ ಕಾಣೋದಿಲ್ಲ. ಮೊಬೈಲ್ ಬಂದ ನಾವು ವಿಚಾರ ಮಾಡ್ತೇವೆ. ಆದ್ರೆ ಇದು ಯಾಕೆ ಕಾಣೋದಿಲ್ಲ ನನಗಂತೂ ಅರ್ಥ ಆಗೋದಿಲ್ಲ. 3.5-4 ಲಕ್ಷ ರೂಪಾಯಿ ಗಾಡಿ ತಗೋತೇವೆ, 15 ರೂಪಾಯಿ ಇನ್ಸೂರೆನ್ಸ್ ಮಾಡೋದಿಲ್ಲ. ಇದು ನನಗೆ ಇದು ಸಮಸ್ಯೆ. ಬೇರೆ ದೇಶದಲ್ಲಿ ಹಾಗಿಲ್ಲ, ಬೇರೆದ್ರಲ್ಲ. ನಮ್ಮ ಸೇಫ್ಟಿ ಬಂದಾಗ ಫಸ್ಟ್ ಸೇಫ್ಟಿ ವಿಚಾರ ರಾಜಿ ಆಗ್ಬಾರ್ದು. ಯಾವುದೇ ಒಬ್ಬ ಮನೆಯಿಂದ ಹೋಗೋಕ್ಕಿಂತ ಮೊದಲು ಹೆಲ್ಮೆಟ್ ಹಾಕೊಂಡು ಹೋಗ್ಬೇಕು. ಹೆಲ್ಮೆಟ್ ಹಾಕೊಂಡು ಫಸ್ಟ್ ಇದು ಸೇಫ್ಟಿ. ನಾನು ಉಳಿದ್ರೆ ಮತ್ತೆ ನೆಕ್ಸ್ಟ್ ನಾನೇ ಇರ್ಲಿಕ್ಕಂದ್ರೆ ನೆಕ್ಸ್ಟ್ ಇಲ್ಲ. ಈಗ ನಾವು ಮನೆಯಿಂದ ಒಂದ್ ಅರ್ಧ ತಾಸು ಲೇಟ್ ಆದ್ರೆ ನಮ್ಗೆ 10 ಫೋನ್ ಬರ್ತವೆ. ಯೂಶುವಲಿ 9 ಗಂಟೆ ಬರೋ ವ್ಯಕ್ತಿ 10-11 ಗಂಟೆ ಬರ್ದೇ ಇದ್ರೆ ಮನೆಯಿಂದ ಏನ್ ಮಾಡ್ತಾರೆ, ನಿಮ್ಗೆ 20 ಸಲ ಕಾಲ್ ಮಾಡ್ತಾರೆ, ಎಲ್ಲಿದ್ರೆ ಏನಾಯ್ತು ಅಂತ ಕೇಳ್ತಾರೆ. ಸೊ ನಿಮ್ಗೆ ಏನಾರ ಅಚಾತುರ್ಯ ಆದ ಕರೆ ಏನಾಗುತ್ತೆ, ಅಚಾತುರ್ಯ ಆಗ್ಬಾರ್ದಂದ್ರೆ ಏನಾಗುತ್ತೆ, ಸಿಂಪಲ್ ಹೇಳ್ತಾ ಇದೀನಿ. ಪ್ರತಿ ವರ್ಷ 10 ಲಕ್ಷ ಗಟ್ಟಲೆ ಗಾಡಿ ಹೊರಗೆ ಬರ್ತವೆ ಪ್ರತಿ ವರ್ಷ. ನೀವು ನೋಡಿರ್ಬೋದು ದೀಪಾವಳಿ ಪಾಡ್ಯ ಮನೆ ಎಷ್ಟು ಯುಗಾದಿಗೆ ಎಷ್ಟು ಗಾಡಿಗಳು ಬರ್ತವೆ. ರೋಡ್ಗಳು ಸೇಮ್ ಅದೇ, ರೋಡ್ಗಳು ಚೆನ್ನಾಗಾಗಿದೆ, ಗಾಡಿಗಳ CC ಸಂಖ್ಯೆಗಳು ಬರೋ ಹೆಚ್ಚಾಗಿದೆ, ಸ್ಪೀಡ್ ಹೊಡೆಯೋದು ಅಷ್ಟೇ ಹೆಚ್ಚಾಗಿದೆ, ವೈಲೇಷನ್ ಮಾಡೋ ಸಂಖ್ಯೆನೂ ಅಷ್ಟೇ ಹೆಚ್ಚಾಗಿದೆ. ಸೊ ರೂಲ್ಸ್ ಗಳನ್ನ ಫಾಲೋ ಮಾಡಿ ಖಂಡಿತವಾಗಿ. ಗೇಡಿ ಕೆಲಸಕ್ಕೆ ಮಿನಿಮಮ್ 10,000 ರೂಪಾಯಿ ಐತಿ ಫೈನ್ ಅದಕ್ಕೆ. ಮಿನಿಮಮ್ 10,000 ಫೈನ್ ಐತಿ. ಸೊ ಈಗ ಒಂದು ಎರಡನೇದ್ದು, ಈಗ 7 ಗಂಟೆಗೆ ಇದನ್ನ ಮಾಡ್ತಾರೆ ಅದು ಮಾಡ್ತಾರೆ ಬಾರ್ಗಳಂತಂದ್ರೆ ಪರ್ಟಿಕ್ಯುಲರ್ ಬೇಡ, ಒಂದು ವಿಡಿಯೋ ಮಾಡ್ಕೊಂಡು ಹಾಕಿದ್ರೆ ಸಾಕು. ಇಲ್ಲಿಕ್ಕಿಂತ ಒಂದು ಬಾರ್ ಅಂತಂದ್ರೆ ನಾವೇ ಹೋಗಿ ರೇಡ್ ಮಾಡಿ ಅವ್ರು ನಾವೇ ಅವ್ರ ಲೈಸೆನ್ಸ್ ಕ್ಯಾನ್ಸಲ್ ಬಿಡ್ತೇವೆ. ಲೈಸೆನ್ಸ್ ಯಾಕಂತಂದ್ರೆ ವೇಗವಾಗಿ ನಾವು ಮಾಡ್ಲಕ್ ಬರಲ್ಲ. ಆಮೇಲೆ ಪ್ರತಿ ದಿವಸ ನಾವು ಅದನ್ನ ಪ್ರತಿ ದಿವಸ ಎಲ್ಲ ತಿರುಗಾಡಕ್ಕಾಗಲ್ಲ. ಯಾಕಂದ್ರೆ ನಮ್ಮ ಹಲವಾರು ಕೇಸ್ಗಳಿರ್ತವೆ, ಹಲವಾರು ಅಲ್ಲಿ ಅರ್ಜಿಗಳು ಕೊಟ್ಟಿರ್ತಾರೆ, ಹಲವಾರು ಇದು ಬಾಗೇವಾಡಿ ಒಂದೇ ಬರಲ್ಲ, 60 ಹಳ್ಳಿಗಳು ಬೇರೆ ಬೇರೆ ಬಂದಿರ್ತವೆ. ಹೂವಿನ ಸುಮಾರು 3 ಲಕ್ಷ ಜನಸಂಖ್ಯೆ ಇದಿರ್ತವೆ. ಸೊ ಅಂದಾಗ ನೀವು ಪರ್ಟಿಕ್ಯುಲರ್ ಯಾವುದೇ ಸಮಸ್ಯೆ ಇದ್ರ ಇಂತಿಂತ ಓಣಿಯಲ್ಲಿ, ಇಂತಿಂತ ವ್ಯಕ್ತಿ, ಇಂತಿಂತ ಸ್ಥಳದಲ್ಲಿ ಅಥವಾ ಇಂತಿಂತ ಬಾರು, ಇಂತಿಂತ ಏರಿಯಾದಲ್ಲಿ ಅಂತಂತಂದ್ರೆ ನಾವು ನಿಮ್ಮ ಹೆಸರು ಬೇಡ ಇದು ಬೇಡ, ನಾವು ಖಂಡಿತವಾಗಿ ಹಲವಾರುಗಳನ್ನ ಮಾಡ್ತೇವೆ. ಈ ನಿನ್ನೆನೆ ನಾವು 5 ರೇಡ್ ಮಾಡಿದ್ದೇವೆ. ನಿನ್ನೆ ಒಂದೇ ದಿವಸದಲ್ಲಿ ನಾವು ಏನ್ ಮಾಡಿದ್ದೇವೆ, 5 ರೇಡ್ಗಳನ್ನ ಮಾಡಿದ್ದೇವೆ. ಸೊ ನಮ್ಮ ಕೆಲಸ ಅದು ಪೊಲೀಸ್ ಕೆಲಸ, ಪೊಲೀಸ್ ಕೆಲಸ. ಇನ್ನ ಯೂತ್ಸ್ಗಳಲ್ಲಿ ಇರ್ತೈತಿ ಈ ಡ್ರಿಂಕ್ಸು, ಇದನ್ನ ನಾವು ನಮ್ಮ ಸೆಲ್ಫ್ ಕಂಟ್ರೋಲ್ ಮಾಡಬೇಕು. ನಮ್ಮ ಸೆಲ್ಫ್ ಕಂಟ್ರೋಲ್ ಅನ್ನು ನಾವು ಮಾಡಬೇಕು. ಈ ಬಾರ್ ಮಂದು ಹೋದವರೆಲ್ಲ ಕುಡಿಬೇಕಂತೇನಿಲ್ಲ, ಬಾರ್ ಮಂದ್ ಹೋದವರೆಲ್ಲ ಕುಡಿಬೇಕಂತೇನಿಲ್ಲ. ಸೊ ಅದನ್ನು ಸಮಾಜದಲ್ಲಿ ಅಥವಾ ಒಂದು ಹೋಗುವಾಗ ಒಳ್ಳೇದು ಸಿಗುತ್ತೆ, ಕೆಟ್ಟದ್ದು ಸಿಗುತ್ತೆ. ನಮ್ಮ ಸೆಲ್ಫ್ ಕಂಟ್ರೋಲ್ ನಾವು ಇರ್ಕೊಂಡು ನಾವು ಯಾವ್ದು ಒಳ್ಳೇದಂದ್ರೆ ಅದನ್ನ ಆಯ್ಕೆ ಮಾಡ್ಕೋಬೇಕು. ಈಗ ನಾವು.